ಟಿಡಿ ರಾಜೇಗೌಡರ Singapore model hi tech market road. Sringeri ಕ್ಷೇತ್ರದಲ್ಲಿ ರಸ್ತೆಗಳ ಅವ್ಯವಸ್ಥೆ ಹೇಳಿ ಮುಗಿಸಲು ಸಾಧ್ಯ ಆಗದ ಪರಿಸ್ಥಿತಿ ತಲುಪಿದೆ. ಹಳ್ಳಿಗಳ ರಸ್ತೆಯ ಬಗ್ಗೆ ಮಾತನಾಡಲು ಸಾಧ್ಯವೇ ಇಲ್ಲ. ಇನ್ನು ಪಟ್ಟಣದ ರಸ್ತೆಯಾದರೂ ಸರಿ ಇದೆಯಾ ನೋಡಿದರೆ ಅಲ್ಲಿಯೂ ಕೂಡ ಹೊಂಡ ಗುಂಡಿಗಳಿಂದ ಕೂಡಿದ ಅವ್ಯವಸ್ಥೆಗಳು ತಾಂಡವ ಆಡುತ್ತಿದೆ. ಹೌದು, ನಾವು ಈಗ ಹೇಳುತ್ತಿರುವುದು ಕೊಪ್ಪ ಪಟ್ಟಣದ ಮಾರ್ಕೆಟ್ ರಸ್ತೆಯ ದುಸ್ಥಿತಿ. ಸಂಪೂರ್ಣವಾಗಿ ಮಾರ್ಕೆಟ್ ರೋಡ್ ಹಾಳಾಗಿದ್ದು ಹೊಂಡ ಗುಂಡಿಗಳಿಂದ ಕೂಡಿದ್ದು ಇದು ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದೆ. ಸಾರ್ವಜನಿಕರು, ವಾಹನ ಸವಾರರು ಪ್ರತಿನಿತ್ಯ ಚುನಾಯಿತ ಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಮಾರ್ಕೆಟ್ ರೋಡ್ ಬರುತ್ತದೆ. ಆದರೆ ಕಳೆದ ಒಂದೂವರೆ ವರ್ಷದಿಂದ ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷರಿಲ್ಲದೆ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದ್ದು ಕೂಡ ಒಂದು ಕಾರಣ ಆಗಿದೆ. ಹಾಗೆಯೇ ಚುನಾವಣೆ ಸಂದರ್ಭದಲ್ಲಿ ಶೃಂಗೇರಿ ಕ್ಷೇತ್ರವನ್ನ ಸಿಂಗಾಪುರ ರೀತಿ ಮಾಡುತ್ತೇನೆ ಎಂದು ಶಾಸಕ ಟಿಡಿ ರಾಜೇಗೌಡರು ಹೇಳಿದ್ರು. ಬಹುಶಃ ಸಿಂಗಾಪುರದಲ್ಲಿ ರಸ್ತೆಗಳು ಹೊಂಡ ಗುಂಡಿಗಳಿಂದ ಕೂಡಿರಬೇಕು. ಹಾಗಾಗಿ ಸಿಂಗಾಪುರ ಮಾಡೆಲ್ ಮಾಡುವುದಕ್ಕಾಗಿ ಶೃಂಗೇರಿ ಕ್ಷೇತ್ರದ ಶಾಸಕ ಟಿಡಿ ರಾಜೇಗೌಡರು ಕೊಪ್ಪ ಪಟ್ಟಣದ ಮಾರ್ಕೆಟ್ ರೋಡ್ ಸಂಪೂರ್ಣ ಹೊಂಡ ಗುಂಡಿಗಳಿಂದಲೇ ಕೂಡಿರಲಿ ಎಂದು ಶಾಸಕ ಟಿಡಿ ರಾಜೇಗೌಡರು ನಿರ್ಧಾರ ತೆಗೆದುಕೊಂಡ ರೀತಿ ಕಾಣುತ್ತದೆ. ಅಭಿವೃದ್ಧಿ ಕೆಲಸಗಳ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದ ಶಾಸಕ ಹಾಗೂ ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷರಿಲ್ಲದೆ ಇರುವುದು ಕೊಪ್ಪ ಪಟ್ಟಣದ ಮಾರ್ಕೆಟ್ ರಸ್ತೆಯ ದುಸ್ಥಿತಿಗೆ ಕಾರಣ ಆಗಿದೆ. ಇನ್ನು ಮುಂದಾದರೂ ಕೂಡ ಶಾಸಕರು ಹಾಗೂ ಪಟ್ಟಣ ಪಂಚಾಯಿತಿಯವರು ಎಚ್ಚೆತ್ತುಕೊಂಡು ರಸ್ತೆಯ ಸಮಸ್ಯೆ ಬಗೆಹರಿಸಬೇಕು.